ಶ್ರೀಮಾತ್ರೇ ನಮಃ. ಈಗಾಗಲೇ ನಾನು ಮಾರ್ಗಶೀರ್ಷ ಮಾಸದ ಪ್ರತಿಪದೆಯಿಂದ ಶುರು ಮಾಡಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ತನಕ ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡುವಂಥ ಒಂದು ವ್ರತದ ವಿಧಾನವನ್ನು ಸಂಕ್ಷಿಪ್ತವಾಗಿ ತಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿದ್ದೆ. ಕಾ ಮಾರ್ಗಶಿರ ಮಾಸದಲ್ಲಿ ಗೌರಿಯನ್ನು ಕಾತ್ಯಾಯಿನಿ ರೂಪದಲ್ಲಿ ಪೂಜೆ ಮಾಡುವುದರಿಂದ ಮನೋನುಕೂಲವಾದ ಪತಿ ಪ್ರಾಪ್ತನಾಗ್ತಾನೆ. ಮತ್ತು ವಿವಾಹಿತ ಸ್ತ್ರೀಯರು ಕಾತ್ಯಾಯಿನಿ ವ್ರತವನ್ನು ಆಚರಿಸೋದ್ರಿಂದ ದೀರ್ಘವಾದಂಥ ಮತ್ತು ಅನುಕೂಲವಾದಂಥ ದಾಂಪತ್ಯ ಒದಗಿ ಬರ್ತದೆ ಅಂಥೇಳಿ ಈಗಾಗಲೇ ತಮ್ಮಲ್ಲಿ ತಿಳಿಸಿಕೊಟ್ಟಿದ್ದೆ. ಕಾತ್ಯಾಯಿನಿ ದೇವಿಯನ್ನು ವಿಶೇಷವಾಗಿ ನಾವು ಸೂರ್ಯೋದಯಕ್ಕೆ ಮುನ್ನ ಪೂಜೆ ಮಾಡಿ, ಅಂದರೆ ನಮ್ಮೆಲ್ಲ ನಿತ್ಯ ನೈಮಿತ್ತಿಕ ಪೂಜೆಗಳನ್ನು ನಿವರ್ತಿಸಿ ಆದ ಮೇಲೆ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡುವಂಥ ಸಂಕ್ಷಿಪ್ತ ವಿಧಾನವನ್ನು ಈಗಾಗಲೇ ತಿಳಿಸಿಕೊಟ್ಟಿದ್ದೆ. ಅದೇ ರೀತಿ ಸಾಯಂಕಾಲ ಸಮಯದಲ್ಲಿಯೂ ಸಹ ಗೌರಿಯನ್ನು ಕಾತ್ಯಾಯಿನಿಯನ್ನು ವಿಶೇಷ ರೀತಿಯಲ್ಲಿ ಸ್ತೋತ್ರ ಮಾಡಿ ಮಾಡುವಂಥ ಒಂದು ವಿಶೇಷವಾದ ಸ್ತೋತ್ರವನ್ನು ತಮ್ಮೊಂದಿಗೆ ಇವತ್ತು, ಅಂದರೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತೃ ತದಿಗೆಯ ದಿವಸ ಗೌರಿಯನ್ನು ವಿಶೇಷವಾಗಿ ಆರಾ ಆರಾಧಿಸಬೇಕಾದಂಥ ಈ ಪುಣ್ಯ ದಿವಸದಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಗೋಪಿಕಾ ಸ್ತ್ರೀಯರು ಕಾತ್ಯಾಯಿನಿಯನ್ನು, ಅದೇ ರೀತಿ ರುಕ್ಮಿಣಿ ದೇವಿಯು ಅಂಬಿಕೆಯನ್ನು ಮತ್ತು ಸೀತೆಯು ಸಹ ರಾಮನನ್ನು ಪತಿಯಾಗಿ ಪಡೆಯಬೇಕು ಅನ್ನೋ ಉದ್ದೇಶದಿಂದ ಪಾರ್ವತಿ ದೇವಿಯನ್ನು ಪೂಜೆ ಮಾಡಿದರು ಅಂತ ಒಂದು ಪುರಾಣಗಳಲ್ಲಿ ಅನೇಕ ದೃಷ್ಟಾಂತಗಳು ನಮಗೆ ಕಂಡು ಬರ್ತವೆ. ನೈಮಿಷಾರಣ್ಯದಲ್ಲಿ ಪಾರ್ವತಿಯ ಪೂಜೆಯಲ್ಲಿ ನಿರತಳಾಗಿರತಕ್ಕಂಥ ಸೀತಾದೇವಿಯ ಬಿಂಬ ಇರುವಂಥ ಒಂದು ದೇವಸ್ಥಾನ ಕೂಡ ಇದೆ. ನಿಮಗೆ ಈಗ ನಾನು ಚಿತ್ರದಲ್ಲಿ ತೋರಿಸ್ತಾ ಇರೋದು ಆ ದೇವಸ್ಥಾನದಲ್ಲಿ ಪೂಜಿತಳಾಗುವಂಥ ಪಾರ್ವತಿ ಹಾಗೂ ಸೀತೆಯರ ಬಿಂಬ. ಒಂದು ವಿಶೇಷ ಸ್ತೋತ್ರವೂ ಸಹ ಸೀತಾದೇವಿಯು ಪಾರ್ವತಿಯನ್ನು ಆರಾಧಿಸಲಿಕ್ಕಾಗಿ ಹೇಳಿಕೊಂಡ್ಲು ಅಂಥೇಳಿ ನಂಬಿಕೆ ಇದೆ. ಆ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ, ವಿಶೇಷ ಸಾಯಂಕಾಲ ಸಮಯದಲ್ಲಿ ಗೌರಿಯ ಪ್ರೀತ್ಯರ್ಥವಾಗಿ ಆ ಸ್ತೋತ್ರವನ್ನು ಹೇಳಿಕೊಳ್ಳುವುದರಿಂದ ಮನೋನುಕೂಲವಾದ ಪತಿಯು ಪ್ರಾಪ್ತನಾಗ್ತಾನೆ ಮತ್ತು ದಾಂಪತ್ಯದಲ್ಲಿ ಎಲ್ಲ ಸುಖ ಸೌಭಾಗ್ಯಗಳು ಒದಗಿ ಬರ್ತವೆ ಅಂಥೇಳಿ ನಂಬಿಕೆ ಇದೆ. ಸ್ತ್ರೀ ಪುರುಷರಾದಿಯಾಗಿ ಎಲ್ಲರೂ ಸಹ ವಿವಾಹ ಭಾಗ್ಯಕ್ಕಾಗಿ ಮತ್ತು ದಾಂಪತ್ಯ ಅನುಕೂಲಕ್ಕಾಗಿ ಸ್ತೋ ಗೌರಿ ದೇವಿಯ ಸ್ತೋತ್ರಗಳನ್ನು ಹೇಳಿಕೊಳ್ಳೋದಕ್ಕೆ ಯಾವುದೇ ನಿರ್ಬಂಧ ಇರೋದಿಲ್ಲ. ನಿಮ್ಮೊಂದಿಗೆ ಆ ಸ್ತೋತ್ರವನ್ನು ಇವತ್ತು ನಾನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಆ ಸ್ತೋತ್ರದ ಫಲಶ್ರುತಿಯಲ್ಲಿ ಸಾಯಂಕಾಲ ಸಮಯದಲ್ಲಿ ಯಾರು ಈ ಸ್ತೋತ್ರವನ್ನು ಹೇಳಿಕೊಳ್ತಾರೋ ಅವರಿಗೆ ನಾರಾಯಣನೇ ಪತಿಯಾಗಿ ಸಿಗ್ತಾನೆ ಮತ್ತು ಅವರು ಇಹಲೋಕದಲ್ಲಿ ಬೇಕಾದ ಎಲ್ಲ ಸುಖ ಸೌಭಾಗ್ಯಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸದ್ಗತಿಯನ್ನು ಪಡಿತಾರೆ, ಪತಿಯ ಸಹಿತವಾಗಿ ಸದ್ಗತಿಯನ್ನು ಪಡಿತಾರೆ ಅಂಥೇಳಿ ಹೇಳಲಾಗಿದೆ. ಈಗ ಆ ಸ್ತೋತ್ರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಆ ಸ್ತೋತ್ರದ ಪಠ್ಯವನ್ನು ಹಂಚಿಕೊಂಡಿದ್ದೇನೆ. ಜಾನಕ್ಯುವಾಚ ಶಕ್ತಿಸ್ವರೂಪೇ ಸರ್ವೇಷಾಂ ಸರ್ವಾಧಾರೇ ಗುಣಾಶ್ರಯೇ ಸದಾ ಶಂಕರಯುಕ್ತೇ ಚ ಪತಿಂ ದೇಹಿ ನಮೋಸ್ತುತೇ. ಸೃಷ್ಟಿಸ್ಥಿತ್ಯಂತರೂಪೇಣ ಸೃಷ್ಟಿಸ್ಥಿತ್ಯಂತರೂಪಿಣಿ ಸೃಷ್ಟಿಸ್ಥಿತ್ಯಂತ ಬೀಜಾನಾಂ ಬೀಜರೂಪೇ ನಮೋಸ್ತುತೇ. ಹೇ ಗೌರಿ ಪತಿಮರ್ಮಜ್ಞೆ ಪತಿವ್ರತೆ ಪರಾಯಣೆ ಪತಿವ್ರತೆ ಪತಿರತೆ ಪತಿಂ ದೇಹಿ ನಮೋಸ್ತುತೇ. ಸರ್ವಮಂಗಲಮಾಂಗಲ್ಯೆ ಸರ್ವಮಂಗಲಸಂಯುತೆ ಸರ್ವಮಂಗಲಬೀಜೇ ಚ ನಮಸ್ತೆ ಸರ್ವಮಂಗಳೇ. ಸರ್ವಪ್ರಿಯೇ ಸರ್ವಬೀಜೆ ಸರ್ವಾಶುಭ ವಿನಾಶಿನಿ ಸರ್ವೇಶೇ ಸರ್ವಜನಕೆ ನಮಸ್ತೆ ಶಂಕರಃ ಪ್ರಿಯೇ. ಪರಮಾತ್ಮಸ್ವರೂಪೇ ಚ ನಿತ್ಯರೂಪೇ ಸನಾತನಿ ಸಾಕಾರೇ ಚ ನಿರಾಕಾರೇ ಸರ್ವರೂಪೇ ನಮೋಸ್ತುತೇ. ಕ್ಷುತೃಷ್ಣ ಇಚ್ಛಾ ದಯಾ ಶ್ರದ್ಧಾ ನಿದ್ರಾ ತಂದ್ರಾ ಸ್ಮೃತಿ ಕ್ಷಮಾ ಏತಸ್ತವ ಕಲಾ ಸರ್ವಾ ನಾರಾಯಣಿ ನಮೋಸ್ತುತೇ. ಲಜ್ಜಾ ಮೇಘಾಲಯ ತುಷ್ಟಿ ಪುಷ್ಟಿ ಶಾಂತಿ ಸಂಪತ್ತಿ ವೃದ್ಧಯಃ ಏತಸ್ತವ ಕಲಾ ಸರ್ವೇ ಸರ್ವರೂಪೇ ನಮೋಸ್ತುತೇ. ದೃಷ್ಟಾದೃಷ್ಟಸ್ವರೂಪೇ ಚ ತಯೋರ್ಬೀಜೇ ಫಲಪ್ರದೇ ಸರ್ವಾನಿರ್ವಚನೇಯೇ ಚ ಮಹಾಮಾಯೇ ನಮೋಸ್ತುತೇ. ಶಿವಶಂಕರ ಸೌಭಾಗ್ಯಯುಕ್ತೇ ಸೌಭಾಗ್ಯದಾಯಿನಿ ಹರಿಂ ಕಾಂತಂಚ ಸೌಭಾಗ್ಯಂ ದೇಹಿ ದೇವಿ ನಮೋಸ್ತುತೇ. ಸ್ತೋತ್ರಾಣಾನೇನ ಯಾಸ್ತುತ್ವಾ ಸಮಾಪ್ತಿ ದಿವಸೇ ಶಿವಾಂ ನಮಂತಿ ಪರಯಾ ಭಕ್ತ್ಯಾ ತಾಲಭಂತಿ ಹರಿಂ ಪತಿಂ. ಇಹಕಾಂತ ಸುಖಂ ಭುಕ್ತ್ವಾ ಪತಿಂ ಪ್ರಾಪ್ಯ ಪರಾತ್ಪರಂ ದಿವ್ಯಸ್ಸಂದನಮಾರುಹ್ಯ ಯಾಂತ್ಯಾಂತೆ ಕೃಷ್ಣ ಸನ್ನಿಧಿಂ. ಈ ಸ್ತೋತ್ರವನ್ನು ಸಾಯಂಕಾಲ ಸಮಯದಲ್ಲಿ ದೀಪಾರಾಧನೆ ಮಾಡಿದ ನಂತರ ಗೌರಿಗೆ ಅರಿಶಿನ ಕುಂಕುಮವನ್ನು ಸಮರ್ಪಿಸಿ ಈ ಸ್ತೋತ್ರವನ್ನು ಭಕ್ತಿಯುಕ್ತವಾಗಿ ಹೇಳಿಕೊಳ್ಳೋದ್ರಿಂದ ಸ್ತೋತ್ರದಲ್ಲಿ ಹೇಳಿರ್ತಕ್ಕಂಥ, ಫಲಶ್ರುತಿಯಲ್ಲಿ ಹೇಳಿರ್ತಕ್ಕಂಥ ಎಲ್ಲ ಫಲಗಳು ಲಭಿಸ್ತವೆ ಅನ್ನೋ ನಂಬಿಕೆಯಿಂದ ಈ ಸ್ತೋತ್ರವನ್ನು ನಾವು ಹೇಳಿಕೊಳ್ಳಬಹುದು. ಶ್ರೀಮಾತ್ರೇ ನಮಃ.